Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು NTA UGC NET 2025 paper 1ಗೆ ಸಂಬಂಧಪಟ್ಟಂತೆ ಮತ್ತು ಅದೇ ರೀತಿ ಕರ್ನಾಟಕ SET 2025 paper 1ಗೆ ಸಂಬಂಧಪಟ್ಟಂತೆ ಈ ಒಂದು ಸ್ವಯಂ ಪ್ರಭಾ TV ಚಾನಲನ್ನು ಕುರಿತು ಡಿಸ್ಕಷನನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಟಾಪಿಕ್ ಮೇಲೆ ಹಲವಾರು ಬಾರಿ MCQಗಳು ಬಂದು ಹೋಗಿವೆ. ಸೊ ಇನ್ನು ಮುಂದೆನೂ ಕೂಡ ಈ ಸ್ವಯಂ ಪ್ರಭಾ TV channel ಕುರಿತು MCQಗಳು ಬರ್ತಾನೆ ಇರ್ತವೆ. ಸೊ ಹಾಗಾಗಿ ಈ ಒಂದು ಟಾಪಿಕ್ ಮೇಲೆ ಯಾವ ರೀತಿ MCQ ಬರ್ಬೋದು ಮತ್ತು ಏನೆಲ್ಲ ಮಾಹಿತಿ ನಮಗೆ ಗೊತ್ತಿರಬೇಕು ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ SET 2025 ಅಥವಾ UGC NET 2025ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಸೊ ಇಲ್ಲಿ paper 1 teaching and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ನ್ಯೂ ಬ್ಯಾಚನ್ನು 23/2025 ಅಂದರೆ ಇವತ್ತಿನಿಂದ ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಚಾನಲ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, MCQ ಲೆಕ್ಚರ್ಸ್ಗಳನ್ನ ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಜೊತೆಗೆ 5000+ MCQs PDF ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ಇಂಗ್ಲೀಷ್ ಅಂಡ್ ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ 2100 ರುಪೀಸ್ನಲ್ಲಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯ್ನ್ ಆಗಲು ಬಯಸ್ತೀರಾ, ನೀವು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು KSET paper 1 ಅಂತ ಸರ್ಚ್ ಮಾಡಿದ್ದೆ ಆದಲ್ಲಿ ಈ ಒಂದು ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ. ನಂತರ ಈ ಒಂದು ಆ್ಯಪ್ನಿಂದ ನೀವು ಜಾಯ್ನ್ ಕೂಡ ಆಗ್ಬೋದು. ಅದೇ ರೀತಿ ಇಲ್ಲಿ ಪೇಪರ್ 2ಗಾಗಿ UGC NET ಮತ್ತು KSET paper 2ಗಾಗಿ notes and MCQ set ಅನ್ನು ಕೂಡ ಕೊಡ್ತಾ ಇದ್ದೀವಿ ಎಲ್ಲ ವಿಷಯಗಳ ಮೇಲೆ. ಸೊ ಈ ಜಾಯ್ನ್ ಆಗಲು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಈ ಒಂದು ಸ್ವಯಂ ಮತ್ತೆ ಈ ಸ್ವಯಂ ಪ್ರಭಾ TV channel ಬಗ್ಗೆ ತಿಳಿದುಕೊಳ್ತಾ ಇದ್ದೀವಿ. ಸೊ ಮೊದಲಿಗೆ ನಮ್ಮ ಒಂದು ಡಿಸ್ಕಷನ್ ಅನ್ನು ಈ ಒಂದು ಸ್ವಯಂನಿಂದ ಆರಂಭ ಮಾಡೋಣ. ಸೊ ಸ್ವಯಂ ಅಂದ್ರೆ ಈ ಸ್ವಯಂನ ಫುಲ್ ಫಾರ್ಮ್ ಹಲವಾರು ಬಾರಿ KSET exam ನಲ್ಲಿ ಬಂದು ಹೋಗಿದೆ, UGC NET exam ನಲ್ಲಿ ಕೂಡ ಈ ಒಂದು ಪ್ರಶ್ನೆ ಬಂದಿತ್ತು. ಹಾಗಾದ್ರೆ ಈ ಒಂದು ಸ್ವಯಂನ ಫುಲ್ ಫಾರ್ಮ್ ಏನು ಅಂತಂದಾಗ study webs of active learning for young mind. So ಇದು ಸ್ವಯಂನ ಒಂದು ಫುಲ್ ಫಾರ್ಮ್ ಆಗಿದೆ. ಸೊ ಇದನ್ನ ಎಲ್ಲರೂ ನೆನಪಿನಲ್ಲಿಡಬೇಕು. Study webs of active learning for young minds. Next, Swayam, it is a program that has been initiated by the government of India and has been designed to accomplish the three cardinal principles of the education policy, which are access, equity and quality. So ಈ ಒಂದು ಸ್ವಯಂ ಅನ್ನ ಗವರ್ಮೆಂಟ್ ಆಫ್ ಇಂಡಿಯಾ ಆರಂಭ ಮಾಡುತ್ತೆ. ಸೊ ಇದರ ಮೂರು ಪಾಲಿಸೀಸ್ಗಳು ಏನಪ್ಪಾ ಅಂತಂದ್ರೆ ಒಂದು ಆಕ್ಸೆಸ್, ಇಕ್ವಿಟಿ ಮತ್ತೆ ಕ್ವಾಲಿಟಿ. ಆಕ್ಸೆಸ್ ಅಂದ್ರೆ ಎಲ್ರಿಗೂ ಕೂಡ ಒಂದು ಶಿಕ್ಷಣದ ಸೌಲಭ್ಯ ದೊರೀಬೇಕು. ಇಕ್ವಿಟಿ ಅಂತಂದ್ರೆ ಈ ಒಂದು ಎಜುಕೇಶನ್ ಅನ್ನ ನೀಡುವಲ್ಲಿ ಇಕ್ವಿಟಿ ಅಂದ್ರೆ ಸಮತೋಲನವನ್ನ ಮೇಂಟೈನ್ ಮಾಡಬೇಕು, ಅಂದ್ರೆ ಎಲ್ರಿಗೂ ದೊರೆಯಲೇಬೇಕು. ನೆಕ್ಸ್ಟ್ ಕ್ವಾಲಿಟಿ ಅಂದ್ರೆ ಈ ಒಂದು ಶಿಕ್ಷಣದ ಗುಣಮಟ್ಟವನ್ನ ಹೆಚ್ಚಿಸುವುದು. Swayam, it is developed by Ministry of Education and NPTEL, IIT Madras with the help of Google Inc and Persistent System Limited. So ಇದನ್ನು ಕೂಡ ನೆನಪು ಇಡಬೇಕು. ಈ ಒಂದು ಸ್ವಯಂ ಅನ್ನ ಡೆವಲಪ್ ಮಾಡಿದವರು ಯಾರಪ್ಪ ಅಂತಂದ್ರೆ Ministry of Education, NPTEL, IIT Madras. So ಯಾರ ಹೆಲ್ಪ್ ಅನ್ನು ತೆಗೆದುಕೊಂಡ್ರು ಅಂತಂದ್ರೆ ಈ ಒಂದು Google Inc and Persistent System Limited. So ಇವರ ಹೆಲ್ಪ್ನೊಂದಿಗೆ ಈ ಒಂದು ಸ್ವಯಂ ಅನ್ನ ಬಿಲ್ಡ್ ಮಾಡ್ತಾರೆ.
Next ಈ ಒಂದು ಸ್ವಯಂನ ಮೇನ್ ಏಮ್ ಅಂದಾಗ is to make the best teaching facility available to one and all, even the ones who are not well advantage. So ಎಲ್ಲ ಮಕ್ಕಳಿಗೂ ಕೂಡ ಶಿಕ್ಷಣವನ್ನು ನೀಡುವುದು ಈ ಒಂದು ಸ್ವಯಂನ ಮುಖ್ಯ ಉದ್ದೇಶ ಆಗಿದೆ. ಸೊ ಹಾಗಾದ್ರೆ ನಾವು will discuss about Swayam Prabha. ಹಾಗಾದ್ರೆ ಈ ಸ್ವಯಂ ಪ್ರಭಾ ಅಂದ್ರೆ ಏನು? Swayam Prabha, it was launched on 7 July 2017. So ಈ ಒಂದು ಸ್ವಯಂ ಪ್ರಭಾನ 7 ಜುಲೈ 2017 ನಲ್ಲಿ ಇದನ್ನು ಆರಂಭ ಮಾಡಲಾಗುತ್ತೆ. So Swayam Prabha, it is a set of DTH channel dedicated to broadcasting high quality educational program 24/7. ಅಂದ್ರೆ ವಾರದಲ್ಲಿ 7 ದಿನಗಳು ಕೂಡ ಈ ಸ್ವಯಂ ಪ್ರಭಾನಲ್ಲಿ ಏನಾಗುತ್ತೆ, ಈ ಒಂದು DTH ಚಾನಲ್ನಲ್ಲಿ ಎಜುಕೇಶನ್ ರಿಲೇಟೆಡ್ ಪ್ರೋಗ್ರಾಮ್ಗಳನ್ನು ಟೆಲಿಕಾಸ್ಟ್ ಮಾಡಲಾಗುತ್ತೆ. ಸೊ ಇದರಲ್ಲಿ ಒಟ್ಟು 32 DTH ಚಾನಲ್ಸ್ಗಳಿದಾವೆ. So it uses GSAT 15 satellite. So ಈ ಒಂದು ಸ್ವಯಂ ಪ್ರಭಾ ಯಾವ ಒಂದು ಸ್ಯಾಟಲೈಟ್ ಅನ್ನ ಯೂಸ್ ಮಾಡುತ್ತೆ ಅಂತಂದ್ರೆ GSAT 15. Next, Swayam Prabha offers new content every day for at least 4 hours. So ಒಂದು ದಿನಕ್ಕೆ ಸುಮಾರು 4 ಅವರ್ಗಳಾದರೂ ಹೊಸ ಕಂಟೆಂಟ್ ಅನ್ನ ಇವರು ಪಬ್ಲಿಷ್ ಮಾಡೇ ಮಾಡ್ತಾರೆ. This is repeated 5 more times in a day. ಈ ಒಂದು ಪ್ರೋಗ್ರಾಮ್ ಒಂದೇ ದಿನದಲ್ಲಿ 5 ಬಾರಿ ರಿಪೀಟ್ ಆಗ್ತಾ ಇದೆ. The channels are uplinked from BISAG. It stands for Bhaskaracharya Institute of Space Applications and Geo Informatics, Gandhinagar. The contents are provided by NPTEL, IITs, UGC, CEC, IGNOU, NCERT and NIOS. So ಇಲ್ಲಿ ಯಾರೆಲ್ಲ ಕಂಟೆಂಟ್ ಅನ್ನು ನೀಡ್ತಾ ಇದ್ದಾರೆ ಅಂತಂದ್ರೆ NPTEL ಆಗಿರ್ಬೋದು, IITs ಆಗಿರ್ಬೋದು, UGC, CEC, IGNOU, NCERT and also NIOS. The web portal, it is maintained by the INFLIBNET. ಇದನ್ನ ನೆನಪಿಡಬೇಕು. ಸೊ ಈ ಒಂದು ಪೋರ್ಟಲ್ ಅನ್ನ ಮೇಂಟೈನ್ ಮಾಡೋರು ಯಾರಪ್ಪ ಅಂತಂದ್ರೆ Information and Library Network. Platforms like Swayam, Swayam Prabha and MOOC provide students with free online courses and educational resources to support their learning across various subjects. ಹಾಗಾದ್ರೆ ಈ ಒಂದು ಸ್ವಯಂ ಪ್ರಭಾನಲ್ಲಿ 32 ಚಾನಲ್ಸ್ಗಳಿದಾವೆ. The course covers school education, which includes up to the postgraduate level and was developed by leading institutions like IITs, IIMs and the university. So ಇಲ್ಲಿ ಸ್ಕೂಲ್ ಎಜುಕೇಶನ್ ಇಂದ ಹಿಡಿದು ಪೋಸ್ಟ್ ಗ್ರಾಜುಯೇಷನ್ ತನಕನೂ ಪ್ರೋಗ್ರಾಮ್ಗಳನ್ನ ನೀಡಲಾಗುತ್ತೆ. ಸೊ ಎಲ್ಲ ಪ್ರೋಗ್ರಾಮ್ಗಳನ್ನ IITs, IIMs ಮತ್ತೆ ಯೂನಿವರ್ಸಿಟೀಸ್ ಡೆವಲಪ್ ಮಾಡ್ತಾ ಇದ್ದಾವೆ. ಸೊ ಸ್ವಯಂ ಪ್ರಭಾನಲ್ಲಿ ಒಟ್ಟು 32 ಎಜುಕೇಶನಲ್ ಚಾನಲ್ಸ್ಗಳಿದಾವೆ. ಸೊ ಇಲ್ಲಿ ಬರುವ ಎಲ್ಲ ಮೆಟೀರಿಯಲ್ ಫ್ರೀ ಆಗಿರುತ್ತೆ. The channel broadcast lessons on subject like math, science, social studies and more 24/7. ಅಂದ್ರೆ ಈ ಒಂದು ಚಾನಲ್ಸ್ ಏನಿದಾವೆ, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಿಯಲ್ ಸ್ಟಡೀಸ್ ಆಗಿರ್ಬೋದು, ಇವೆಲ್ಲದರ ಮೇಲೆ 24x7 programmes ಅನ್ನ ನೀಡ್ತಾ ಇರ್ತಾರೆ.
So they are available on television and also on online platform. So ಇದು ಟೆಲಿವಿಷನ್ ನಲ್ಲಿನೂ ಕೂಡ ಲಭ್ಯವಿದೆ, ಜೊತೆಗೆ ಕೆಲವು ಆನ್ಲೈನ್ ಪ್ಲಾಟ್ಫಾರ್ಮ್ ನಲ್ಲಿನೂ ಕೂಡ ಇದು ಲಭ್ಯವಿದೆ. ಸೊ ಹಾಗಾದ್ರೆ ಇದರಲ್ಲಿ ಎಷ್ಟು ಚಾನೆಲ್ಗಳಿದಾವೆ ಅಂದ್ರೆ 32. First one is Vagish, it is for humanities 1, language and literature. Next one is Sanskriti, it is for humanities 2, arts, history, philosophy and related subjects. Next one is channel 3, Prabodha, it is for social science, sociology, political science and related subjects. Fourth channel is Saraswat, it is for social science, education, psychology, home science and related subjects. Channel 5 is related to Prabandhan. Channel 5 is Prabandhan, it is for social science, management, library science, information science. Channel 6 is Vidik, it is for social science, law, legal studies, human rights and related subjects. Channel 7 is Kautilya, it is for economics, commerce and finance. Channel 8 is Aryabhatta, it is for physical science, mathematics, physics, chemistry and related subjects. Channel 9 is Spandana, it is for life science, botany, zoology and bioscience. Channel 10 Daksha, it is for applied science, allied physical, chemical science. NPTEL, it is for chemical engineering, chemistry and related subjects. Channel 12 NPTEL, it is for civil engineering. Channel 13 NPTEL, it is for computer science and engineering. NPTEL is for channel 14 NPTEL, it is for electrical engineering, electronics and communication engineering. Channel 15 NPTL for engineering science and general science for engineering. NPTEL is for humanities, social science, management. Channel 17 NPTEL is for mechanical engineering and related subject. Channel 18 NPTEL is for mathematics, physics, metallurgy and related subject. Channel 19 IIT PAL, it is for biology. Next, channel 24 IGNOU, it is for agriculture, vocational and allied science. Channel 25 NIOS, it is for DA regional language. Option 20, channel 26 IGNOU for state open universities programs. Channel 27 NIOS for secondary school education. Channel 28 NIOS for higher secondary school education. Channel 29 UGC INFLIBNET for PG subject and yoga. Channel 30 NIOS for Jnanamrut. Channel 31 NCERT is for school and teacher education. Channel 32 IGNOU and NIOS are for teacher education. ಇವು ಸ್ವಯಂ ಪ್ರಭಾನಲ್ಲಿ ಲಭ್ಯ ಇರುವ 32 DTH ಚಾನೆಲ್ಗಳಾಗಿವೆ. ಎಲ್ಲ ಚಾನೆಲ್ಗಳು ಎಜುಕೇಶನ್ ರಿಲೇಟೆಡ್ ಆಗಿವೆ. ಸೊ ಹಾಗಾದ್ರೆ the difference between Swayam and Swayam Prabha.
is that Swayam is an integrated platform and portal for online courses, and Swayam Prabha is an initiative where 32 quality educational channels through DTH on 24/7 basis are provided. So then how to access Swayam Prabha? ಹಾಗಾದ್ರೆ ಈ ಸ್ವಯಂ ಪ್ರಭಾ ಕೋರ್ಸ್ಗಳನ್ನ ನಾವು ಎಲ್ಲಿಂದ ಪಡಿಬೋದು? First one is through D2H DTH television channel. Second one is through Swayam Prabha website, through mobile application, free and open access, ಇವೆಲ್ಲವೂ ಕೂಡ ಫ್ರೀ ಆಗಿರ್ತವೆ. Then interactivity and self paced learning, ಅಂದ್ರೆ ಇಲ್ಲಿ ಕ್ವಿಜ್ಗಳಿರ್ತವೆ, ಅಸೈನ್ಮೆಂಟ್ಸ್ ಇರ್ತವೆ ಮತ್ತೆ ಡಿಸ್ಕಷನ್ ಫೋರಮ್ಸ್ಗಳು ಕೂಡ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಇದಿಷ್ಟು ಇನ್ಫಾರ್ಮೇಶನ್ ಸ್ವಯಂ ಪ್ರಭಾನ ಬಗ್ಗೆ ಆಗಿದೆ. ಹಾಗಾದ್ರೆ ಈ ಸ್ವಯಂ ಪ್ರಭಾನ ಕುರಿತು ಯಾವ ರೀತಿ MCQಗಳು ಬರಬಹುದು ಅಂತ ನೋಡೋದಾದ್ರೆ, the first MCQ is the contents of Swayam Prabha channel 4 with the theme of education and home science are provided by option 1 CEC New Delhi, option 2 IIT Madras, option 3 IGNOU, option 4 IIT Delhi. Here the right answer is option 1 CEC New Delhi. Next question is theme of Swayam Prabha channel 25 Humanities and Social Science content is provided by which of the following? The right answer will be option 1 IIT Kanpur. The next question is how many channels are there in the Swayam Prabha bucket? The right answer is there are 32 DTH channels. Okay friends, this is about our today's session. So in the upcoming videos we'll discuss the other topics. So if you join our entire course for paper 1, you will get theory lectures, MCQ lectures, mock test, previous year question papers with answers and explanation, and you will get notes also. In order to join, you can download Global Online app from the Play Store, or else ನೀವು Global Online ಅಂತ Kannada ಅಂತ Telegram group ಕೂಡ ಇದೆ, ಜಾಯಿನ್ ಆಗ್ಬೋದು. Yes, I wish all the best to all. Thank you.